Welcome to Paru Kitchen. ಇವತ್ತು ನಾನು ಮುಳುಗಾಯಿ ಚಟ್ನಿ ಮಾಡ್ಕೊತಿದ್ದೀನಿ. ಮುಳುಗಾಯಿ ಚಟ್ನಿ ಅಂದ ತಕ್ಷಣವೇ ಎಲ್ಲರಿಗೂ ಬಾಯಿ ನೀರು ಇರುತ್ತಲ್ಲ, ತುಂಬ ಚೆನ್ನಾಗಿರುತ್ತೆ. ಅದಕ್ಕೆ ಫಸ್ಟ್ ಮೊದಲಿಗೆ ಹಸಿಮೆಣ್ಸಿಕಾಯಿನ ಎಣ್ಣೆ ಹಾಕಿ ಚೆನ್ನಾಗಿ ಹುರ್ಕೊಳ್ತಾ ಇದ್ದೀನಿ. ಹುರ್ಕೊಂಡಾಗಿಂದೆ ಆಮೇಲೆ ಟೊಮೊಟೊನ ಹಾಕಿ ಚೆನ್ನಾಗಿ ಎಣ್ಣೆ ಹಾಕ್ಕೊತ ಹಾಕ್ಕೊತ ಅದನ್ನ ಚೆನ್ನಾಗಿ ಹುರಿಬೇಕು. ಹಸಿ ವಾಸನೆ ಹೋಗೋ ತನಕನೂ ಫಸ್ಟು ನಿಧಾನಕ್ಕೆ ಹಿಂದೆ ಮುಂದೆ ಎಲ್ಲ ಚೆನ್ನಾಗಿ ಅದನ್ನ ಹುರ್ಕೋಬೇಕು ಎಣ್ಣೆ ಹಾಕ್ಕೊಂಡು. ಆಮೇಲೆ ಅದನ್ನ ಕಟ್ ಮಾಡಿ ಒಳಗಡೆ ರಸ ಇರುತ್ತಲ್ಲ, ಅದು ಹಸಿ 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 ಒಂಥರ ಸ್ಮೆಲ್ ಇರುತ್ತೆ. ಅದಕ್ಕೋಸ್ಕರ ಕಟ್ ಮಾಡಿ ಅದನ್ನು ಚೆನ್ನಾಗಿ ಎಣ್ಣೆ ಹಾಕೊತ ಹಾಕೊತ ಹುರಿತಾ ಇರಬೇಕು. ಇನ್ನು ನೀಟಾಗಿ ಅದು ಎಣ್ಣೆ ಬಿಡ್ಕೊಳೋ ತನಕನೂ ಚೆನ್ನಾಗಿ ಹುರಿಬೇಕು. ಚೆನ್ನಾಗಿ ಹುರಿದಿಂದೆ ನೋಡಿ ಈ ರೀತಿ ಆಗಿರುತ್ತೆ. ಚೆನ್ನಾಗಿ ಕರ್ದಿದ್ದೀನಿ ನೋಡಿರಿ, ಎಣ್ಣೆ ಎಲ್ಲ ಬಿಡ್ಕೊಂಡಿದ್ದೆ, ಎಷ್ಟು ಚೆನ್ನಾಗಿ ಬಂದಿತ್ತು ಇದು. ಆಮೇಲೆ ಮುಂಚೆಲ್ಲ ಒಲೆಗಳಿದ್ವು, ಒಲೆಗಳಿದ್ದಾಗೆ ಆ ಮುಳುಗಾಯಿನ ಸುಟ್ಕೊಳ್ತಿದ್ವಿ ಅವಾಗ ಬೆಂಕಿಯಲ್ಲೇ ಹಾಕಿ. ಈಗ ಒಲೆ ಇಲ್ಲ ಏನಿಲ್ಲ, ಅದಕ್ಕೋಸ್ಕರ ನಾನು ಗ್ಯಾಸಲ್ಲೇ ಸುಡ್ತಾಯಿದ್ದೀನಿ ನೋಡಿ. ಈಗ ಸುಟ್ಟಿದ್ದೀನಿ. ಈಗ ಎರಡು ಕಡೆ ಕ್ಲೀನಾಗಿ ಬೇಯಿಸ್ಕೋಬೇಕು. ಅದನ್ನ ಸುಟ್ಕೊಂಡ್ಬಿಟ್ಟು ಅದನ್ನ ಆರಕ್ಕೆ ಬಿಡ್ತೀನಿ. ಆರಕ್ಕೆ ಬಿಟ್ಟು ಇದನ್ನು ಕುಡ್ತೀನಿ. ಈಗ ಹಸಿಮೆಣ್ಸಿಕಾಯಿ ಹಾಕಿ, ಬೆಳ್ಳುಳ್ಳಿ, ಉಪ್ಪು, ಕೊತ್ತಂಬರಿ, ಬೆಲ್ಲ ಹಾಕಿ ಕುಟ್ಕೋಬೇಕು. ಮಿಕ್ಸಿಯಲ್ಲಿ ಹಾಕ್ಬಾರ್ದು, ಮಿಕ್ಸಿಯಲ್ಲಿ ಹಾಕಿದರೆ ಚಪಾಟಿ ಆಗಿಬಿಡುತ್ತೆ. ಅದಕ್ಕೋಸ್ಕರ ನಾನು ಮಿಕ್ಸಿಯಲ್ಲಿ ಹಾಕಲ್ಲ. ನಾನು ಇದನ್ನು ಚಟ್ನಿ ಮಾಡಿದ್ರಪ್ಪ ಅಂದರೆ ಮುಳುಗಾಯಿ ಚಟ್ನಿ, ಬೆಂಡೆಕಾಯಿ ಚಟ್ನಿ ಅದು ಮಾಡಿದ್ರಪ್ಪ ಅಂದರೆ ನಾನು ಕುಟ್ಕೊತೀನಿ ಅದನ್ನ. ಬೆಲ್ಲ ಒಂದು ಸ್ವಲ್ಪ ಹಾಕಬೇಕು, ಯಾಕಂದರೆ ರುಚಿ ಅದು ಉಪ್ಪು ಹುಳಿ ಖಾರ ಇರುತ್ತಲ್ಲ, ಅದು ಹೀರ್ಕೊಳ್ಳುತ್ತೆ ಸ್ವಲ್ಪ ಬೆಲ್ಲ ಹಾಕಿದರೆ, ಅದು ಟೇಸ್ಟಿನಾಗುತ್ತೆ. ಅದಕ್ಕೋಸ್ಕರ ಈ ಥರ ತೊದಲ ಬದಲ ಚೆನ್ನಾಗಿ ಕುಟ್ಟಬೇಕು. ಕುಟ್ಟಿದ ಮೇಲೆ ಆಮೇಲೆ ಅದು ಟೊಮೊಟೊ ಕರ್ದಿದ್ನಲ್ಲ ಚೆನ್ನಾಗಿ ಎಣ್ಣೆಯಲ್ಲಿ, ಅದನ್ನು ಹಾಕ್ಕೋಬೇಕು. ಅದನ್ನೇನು ಯಾಕಂದರೆ ಅದಲ್ಲೇ ತುಂಬ ಸ್ಮ್ಯಾಶ್ ಆಗಿರುತ್ತದು, ಒಂದು ಸ್ವಲ್ಪ ಹಿಂಗೆ ಹಿಂಗೆ ಕುಟ್ಕೋಬೇಕಷ್ಟೇ ಅದನ್ನ. ಈಗ ಇದು ಆರಿದೆ. ಈಗ ಮುಳುಗಾಯಿ ಸಿಪ್ಪೆನೆಲ್ಲ ಅದು ತೆಗಿತಾ ಇದ್ದೀನಿ. ತೆಗೆದು ಹುಳ ಇದೆ ಇಲ್ಲ ಅಂತ ನೋಡ್ಕೋಬೇಕು. ನೋಡಿಕೊಂಡು ಆಮೇಲೆ ಅದ್ರಲ್ಲಿ ಹಾಕ್ಕೊಳ್ಳಿ, ಯಾಕಂದರೆ ಒಂದೊಂದು ಹುಳ ಬಂದುಬಿಡುತ್ತೆ. ಮುಳುಗಾಯಿ ಚೆನ್ನಾಗಿದೆ ಇದು, ನಾವು ತೊಗೊಂಡಿರೋದು, ಅದಕ್ಕೋಸ್ಕರ ಒಂದು ಹುಳನೂ ಇಲ್ಲ, ಚೆನ್ನಾಗಿದೆ ನೋಡಿ. ಹುಷಾರಿಲ್ಲ ಅಂದರೆ, ಜ್ವರ ಬಂದ್ರಪ್ಪ ಅಂದರೆ ನಿಜವಾಗ್ಲೂ ಶೀತ ಆಗಿರುತ್ತಲ್ಲ ಅವರಿಗೆ ಈ ರೀತಿ ಚಟ್ನಿನ ಕುಟ್ಕೊಂಡು ತಿಂದುಬಿಟ್ರೆ ನಿಜವಾಗ್ಲೂ ಎಷ್ಟು ರುಚಿ ಸಿಗುತ್ತೆ ಗೊತ್ತಾ. ನಾಲಿಗೆ ಅಂತೂ ಏನೇನು ಟೇಸ್ಟೇ ಇರಲ್ಲ ಅವ್ರಿಗೆ ಹುಷಾರಿಲ್ದಾಗೆ. ಅದಕ್ಕೋಸ್ಕರ ಈ ಥರ ಚಟ್ನಿ ಮಾಡಿಕೊಂಡು ಹಾಕ್ಕೊಂಡು ಅನ್ನಕ್ಕೆ ಹಾಕ್ಕೊಂಡು ತಿನ್ನಿ. ನಿಜವಾಗ್ಲೂ ನಾಲಿಗೆ ರುಚಿ ಬರಲಿಲ್ಲ ಅಂದರೆ ಬೇಕಾದ್ರೆ ಕೇಳಿರಿ, ಬೇಕಾದ್ರೆ ತುಂಬ ಟೇಸ್ಟ್ ಬರುತ್ತೆ ನಾಲಿಗೆಗೆ. ತುಂಬ ಚೆನ್ನಾಗಿದೆ ನೋಡಿ ಅಲ್ಲ, ಎಷ್ಟು ಟೇಸ್ಟಿಯಾಗಿದೆ ಅಂದರೆ ನಿಜವಾಗ್ಲೂ ನಮ್ಮನೇಲಿ ತುಂಬಾ ಇಷ್ಟಪಡ್ತಾರೆ ಚಟ್ನಿಗಳ್ನೆಲ್ಲ, ಅದಕ್ಕೋಸ್ಕರ ಮಾಡ್ತೀನಿ ಇವನ್ನೆಲ್ಲ.